ಕೆ.ಆರ್.ಪೇಟೆ ತಾಲೂಕಿನ ಶೀಳನೆರೆ ಹೋಬಳಿ ಸಿಂದಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಾಕನಾಯಕನಹಳ್ಳಿಯ ಬಳಿ ಟ್ರಾಕ್ ಡರ್ಟ್ ರೇಸ್ ಮೋಟಾರ್ ಬೈಕುಗಳ ಓಟದ ಸ್ಪರ್ಧೆಯು ಅದ್ದೂರಿಯಾಗಿ ನಡೆಯಿತು. ಬ್ರೂಮ್ ಬ್ರೂಮ್ ಎಂದು ಸದ್ದು ಮಾಡಿ ಧೂಳೆಬ್ಬಿಸುತ್ತ ಭಾರೀ ವೇಗದಲ್ಲಿ ಓಡಿದ ಬೈಕುಗಳ ಓಟದ ಸ್ಪರ್ಧೆಯನ್ನು ಕಣ್ತುಂಬಿಕೊಂಡ ಗ್ರಾಮೀಣ ಜನರು. ಎಂಆರ್ಎಫ್, ಜೆಕೆ, ಟೊಯೋಟಾ ಸೇರಿದಂತೆ ವಿವಿಧ ಕಂಪನಿಗಳಿಂದ ಆಗಮಿಸಿದ್ದ ಬೈಕ್ ರೇಸರ್ಗಳು ಗೆಲುವಿನ ದಡ ಮುಟ್ಟಲು ಭಾರೀ ಸಾಹಸ ಮಾಡಿ ಎದ್ದು ಬಿದ್ದು ಗುರಿ ಮುಟ್ಟಲು ಪ್ರಯತ್ನ ಮಾಡಿದರು. ಸೈಯದ್ ನಜೀಂ, ಮುನ್ನಾ ಸೈಯದ್ ರೋಷನ್, ಇಮ್ರಾನ್, ತನ್ವೀರ್ ಹಾಗೂ ಸೌದಿ ಫಯಾಜ್ ಡರ್ಟ್ ಬೈಕ್ ರೇಸ್ನ ನೇತೃತ್ವ ವಹಿಸಿದ್ದರು. ಕೆ.ಆರ್.ಪೇಟೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್ ಹಸಿರು ನಿಶಾನೆಯನ್ನು ತೋರಿಸುವ ಮೂಲಕ ರೇಸ್ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿ, ಸ್ಪರ್ಧೆಗಳಲ್ಲಿ ಸೋಲು ಗೆಲುವು ಸ್ವಾಭಾವಿಕ, ಆದ್ದರಿಂದ ಸೋಲಿಗೆ ಹೆದರದೆ ಸತತವಾದ ಪ್ರಯತ್ನದಿಂದ ಇಂದಿನ ಸೋಲನ್ನೇ ಮುಂದೆ ಗೆಲುವಾಗಿಸಿಕೊಂಡು ಸಾಧನೆ ಮಾಡಬೇಕು ಎಂದು ಚಂದ್ರಶೇಖರ್ ಕರೆ ನೀಡಿದರು.
ಇದು ಎನ್ ಆರ್ I boys ರವರಿಂದ ಮಿಂಚಿನ ಒಂದು ಸಂಚಲನವನ್ನು ಮೂಡಿಸಿದ್ರೆ ಕೆ ಆರ್ ಪೇಟೆಯಲ್ಲಿ ಅದ್ಭುತವಾದ ಸತತ ನಾಲ್ಕನೇ ಬಾರಿ ಇದು ನಡೆಸಿರುವಂತಹದ್ದು. ಹಾಗಾಗಿ ದಯವಿಟ್ಟು ಇಲ್ಲಿ ಬಂದಿರುವಂತಹ ಪ್ರೇಕ್ಷಕರು ದಯವಿಟ್ಟು ನಿಮ್ಮ ಏನು ಬ್ಯಾರಿಕೇಡ್ ಆಗಿದ್ರೆ ಅಂತರವನ್ನು ಕಾಯ್ಕೋಬೇಕು. ಹೆಚ್ಚು ಕಡಿಮೆ ಆದರೆ ನೀವೇ ಜವಾಬ್ದಾರರು. ಹಾಗಾಗಿ ದಯವಿಟ್ಟು ಪ್ರೇಕ್ಷಕರು ಬ್ಯಾರಿಕೇಡ್ ಮುಟ್ಟಿ ಅಂತರವನ್ನು ಕಾಯ್- ಕಾಯ್ಕೋಬೇಕು. Please kindly inform who is.
Krishnarajpet ಪಟ್ಟಣ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ, ಗ್ರಾಮಾಂತರ ಠಾಣೆಯ ಆನಂದೇಗೌಡ ಅವರು ಬೈಕ್ ರೇಸ್ ಸ್ಪರ್ಧೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಒದಗಿಸಿ ಕೊಟ್ಟಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.